ಮಹತ್ವಾಕಾಂಕ್ಷಿ Yattinahole ಯೋಜನೆ ಕಾಮಗಾರಿಗೆ ಚಾಲನೆ. ಗೌರಿ ಹಬ್ಬದ ದಿನವಾದ ಇಂದು Yattinahole ಯೋಜನೆಗೆ ಚಾಲನೆ. ರಾಜ್ಯದ ಏಳು ಜಿಲ್ಲೆಗಳ ಜನರ ಕುಡಿಯುವ ನೀರಿಗೆ ಅನುಕೂಲ. ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಹಾಸನ ಜಿಲ್ಲೆಗಳಿಗೆ ಅನುಕೂಲ. ಅನೇಕ ಟೀಕೆಗಳ ನಡುವೆಯೂ ಚಾಲನೆ ನೀಡಿದಂತಹ ಸರ್ಕಾರ. ಮಹತ್ವಾಕಾಂಕ್ಷಿ Yattinahole ಯೋಜನೆ ಏನಿತ್ತು, ಗೌರಿ ಹಬ್ಬದ ದಿನವಾದ ಇಂದು ಸರ್ಕಾರ ಚಾಲನೆಯನ್ನ ನೀಡಿರುವಂಥದ್ದು. ರಾಜ್ಯದ ಏಳು ಜಿಲ್ಲೆಗಳಿಗೆ ಇದು ಅನುಕೂಲ ಆಗಲಿದೆ. ಅದು ಎಲ್ಲಿ ಅಂತ ಹೇಳಿದ್ರೆ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಇತ್ಯಾದಿ ಪ್ರದೇಶಗಳಿಗೆ ಈ ಯೋಜನೆಯಿಂದ ತುಂಬಾ ಅನುಕೂಲ ಆಗ್ಲಿಕ್ಕೆ ಇದೆ ಅನ್ನುವಂಥದ್ದು. ಅಂದ್ರೆ ರಾಜ್ಯದ ಏಳು ಜಿಲ್ಲೆಗಳಿಗೆ ಕುಡಿಯುವ ನೀರನ್ನ ಈ ಯೋಜನೆ ಒದಗಿಸಲಿಕ್ಕೆ ಇದೆ ಅನ್ನುವಂತಹ ಮಾಹಿತಿ ಇದೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಲನೆಯನ್ನ ನೀಡಿರುವಂಥದ್ದು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಸಚಿವ Ramalinga Reddy, M B Patil, H K Patil, Bosaraju ಸೇರಿ ಸರ್ಕಾರದ ಸಚಿವರು ಉಪಸ್ಥಿತರಲ್ಲಿ ಉಪಸ್ಥಿತರಿದ್ದಾರೆ. ಇನ್ನು ಶಾಸಕರಾದ ಶಿವಲಿಂಗೇಗೌಡ, ಸಿಮೆಂಟ್ ಮಂಜು, ಸಂಸದ ಶ್ರೇಯಸ್ ಪಟೇಲ್ ಸೇರಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ತುಮಕೂರು, ಹಾಸನ, ಚಿಕ್ಕಮಗಳೂರು ಜಿಲ್ಲೆಗಳ ಶಾಸಕರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡುವುದಕ್ಕೆ
ಸಾಗರ್ ಮಲೆನಾಡ ಹಿತರಕ್ಷಣಾ ವೇದಿಕೆ.
ಸಾಗರ ಮಲೆನಾಡ ಹಿತರಕ್ಷಣಾ ವೇದಿಕೆಯವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ಸಾಗರ್ ಅವರೇ ನಮಸ್ತೆ. ಧ್ವನಿ ಕೇಳಿಸ್ತಾ ಇದೆಯಾ ಸಾಗರ್ ಅವರೇ?
ಕೇಳಿಸ್ತೇವೆ ಕೇಳಿಸ್ತೇವೆ ಸರ್.
ಸಾಗರ್ ಅವರೇ, ಮಹತ್ವಾಕಾಂಕ್ಷಿ Yattinahole ಯೋಜನೆಗೆ ಇಂದು ಚಾಲನೆಯನ್ನ ನೀಡಿರುವಂತದ್ದು ಏನ್ ಹೇಳ್ತೀರಿ ಈ ಒಂದು ವಿಚಾರದ ಬಗ್ಗೆ?
ಆ ಸರ್, ಈ ನಮ್ಮ Yattinahole ಯೋಜನೆ ಇದೆಯಲ್ವಾ, ಮೊದಲನೇದಾಗಿ ಈ Yattinahole ಯೋಜನೆಯ ಹೆಸರನ್ನ ಇವರು ಚೇಂಜ್ ಮಾಡ್ಬೇಕಿತ್ತು, ಹಣದ ಹೊಳೆ ಅಂತ ಮಾಡ್ಬೇಕಿತ್ತು ಸರ್ ಇದು.
ಹ್ಮ್ ಹಾ ಓಕೆ.
ಯಾಕಂತಂದ್ರೆ ಮೊದಲು ಬಂದದ್ದೇ ಒಂದು ಪಟ್ಟಿ, ಅದಾದ್ಮೇಲೆ ಆಗಿದ್ದೆ ಇನ್ನೊಂದು ಪಟ್ಟಿ, ಈಗ ಇಪ್ಪತ್ತ ಮೂರು ಸಾವಿರ ಕೋಟಿಗೆ ಹೋಗಿ ನಿಂತಿದೆ.
ಹ್ಮ್ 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 ಹ್ಮ್
ಆದ್ರೆ ಇವತ್ತು ಯಶಸ್ವಿಯಾಗಿ ನೀರನ್ನ ತಗೊಂಡು ಹೋಗ್ತಾ ಇದೀವಿ ಅಂತ ಹೇಳಿ ಇವತ್ತು ಚಾಲನೆ ಕೊಡ್ತಿದ್ದಾರೆ.
ಹ್ಮ್
ಅಧಿಕೃತವಾಗಿ ಸಿಎಂ ಮುಖ್ಯಮಂತ್ರಿಗಳೇ ಬಂದು ಚಾಲನೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದು ಕಾದು ನೋಡ್ಬೇಕು.
ಓಕೆ.
ಯಾಕೆ ಅಂದ್ರೆ ಎಲ್ಲೆಲ್ಲಿ ಆ ಭೂಮಿಯ ಒಳಗಡೆ ಆ ಒಂದು ಪೈಪ್ಗಳನ್ನ ಹಾಕಿದ್ದಾರೆ, ಆ ಪೈಪ್ಗಳು ಎಲ್ಲೆಲ್ಲಿ ಬ್ಲಾಸ್ಟ್ ಆಗುವಂತ ಚಾನ್ಸಸ್ ಇದೆ, ಮತ್ತೆ ಎಷ್ಟು ಅವೈಜ್ಞಾನಿಕ ಕಾಮಗಾರಿಗಳಿದೆ, ಎಲ್ಲ ಇನ್ನು ಮುಂದೆ ಗೊತ್ತಾಗುತ್ತೆ sir.
ಹ್ಮ್ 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 Okay okay okay. C ಏನೆಲ್ಲ ಸಮಸ್ಯೆಗಳನ್ನ ತನ್ ತನ್ ತರಬಹುದು ಅಂತ ಹೇಳಿಕೊಂಡು ಸಾಗರ್ ಅವರೇ?
ಸರ್, ಈಗ ಈಗಾಗ್ಲೇ ನಮ್ಗೆ ಆಲ್ರೆಡಿ ನಮಗೆ ಸಮಸ್ಯೆಗಳನ್ನ ತಂದಿಟ್ಟಾಗಿದೆ ಈ ಯೋಜನೆ.
ಓಕೆ, ಯಾವ ರೀತಿ?
ಯಾಕೆ ಅಂದ್ರೆ ನಮ್ಮ ಆ ನಮ್ಮ ನಮ್ಮ ನಮ್ದು ಪಶ್ಚಿಮ ಘಟ್ಟ ಸರ್, ಸಕಲೇಶ್ಪುರ ಬಂದ್ಬಿಟ್ಟು ಪಶ್ಚಿಮ ಘಟ್ಟ ಬರ್ತದೆ.
ಹ್ಮ್ ಓಕೆ.
ಆ ನಮ್ದು ಮಲೆ ಮಲೆನಾಡು ಭಾಗ ತಮ್ಮೆಲ್ರಿಗೂ ಗೊತ್ತೇ ಇದೆ.
ಹ್ಮ್ ಹ್ಮ್ ಹೌದು.
ಈ ಈಗ ನಾವು ಕೇಳ್ತಾ ಇರೋದ್ರಿಂದ, ನಾವು ಮೊದಲು ಸಹ ಇದನ್ನು Yattinahole ಯೋಜನೆ ಯಾವಾಗ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಶುರುವಾಯ್ತು, ಅವಾಗ್ಲೂ ಸಹ ನಮ್ದು ವಿರೋಧ ಇತ್ತು ಸರ್ ಇದಕ್ಕೆ.
ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ನಮ್ಮ ಪಶ್ಚಿಮ ಘಟ್ಟ ಕಾಡುಗಳನ್ನ ನೀವು ಕಡಿದು ಇಂಥ ಅವೈಜ್ಞಾನಿಕ ಕಾಮಗಾರಿನ ನಮ್ಮ ಪಶ್ಚಿಮ ಘಟ್ಟ ಕಾಡೊಳಗೆ ನಡೆಸ್ತೀರಾ, ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ತರ ಯೋಜನೆಗಳನ್ನ ನಮ್ಮ ಪಶ್ಚಿಮ ಘಟ್ಟ ಕಾಡೊಳಗೆ ತರಬೇಡಿ ಅನ್ನೋ ವಿರೋಧ ನಮ್ಮ ಸ್ಥಳೀಯರದು ಇತ್ತು, ಸಂಘ ಸಂಸ್ಥೆಯವ್ರದ್ದು ಇತ್ತು, ಪ್ರತಿಯೊಬ್ಬ ರೈತ ರೈತ ರೈತಾಪಿ ವರ್ಗದವ್ರದ್ದು ಸಹ ಇತ್ತು.
ಹ್ಮ್ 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 ಹ್ಮ್
ಆದ್ರೂ ಸಹ ಅದನ್ನೆಲ್ಲಾ ಗಾಳಿಗೆ ತೂರಿ ಆ ನಮ್ಗೇನೋ ನಮ್ಮ ಸಕಲೇಶ್ಪುರಕ್ಕೆ ಏನೋ ಒಂದು ಮೂಲಭೂತ ವ್ಯವಸ್ಥೆಗಳನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಭರವಸೆಗಳನ್ನ ಕೊಟ್ಟು ಇವತ್ತು Yattinahole ಪ್ರಾಜೆಕ್ಟ್ ನ ಶುರು ಮಾಡಿದ್ರು.
ಹ್ಮ್ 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 ಓಕೆ.
ಇವತ್ತು Yattinahole ಪ್ರಾಜೆಕ್ಟ್ ಶುರು ಮಾಡಿದ್ರಿಂದ ಎಷ್ಟು ಲಕ್ಷಾಂತರ ಮರಗಳ ಸರ್ವನಾಶ ಆಯ್ತು ಸರ್, ಕಾಡು ನಾಶ ಆಯ್ತು ಸರ್.
ಹ್ಮ್ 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 ಹ್ಮ್
ಲಕ್ಷಾಂತರ ಮರಗಳು, ಹೇಳಲಿಕ್ಕೆ ಲೆಕ್ಕ ಇಲ್ಲ, ಹೇಳಲಿಕ್ಕೆ ಲೆಕ್ಕ ಸಿಕ್ ಸರ್.
ಇನ್ ಇನ್ನು ಇನ್ನು ಹ್ಮ್ ಹ್ಮ್ ಇನ್ನು ತುಂಬಾ ಆಗ್ಬೋದು ಹಾಗಾದ್ರೆ.
ನೂರಕ್ಕೆ ನೂರು ಭಾಗ ಆಗುತ್ತೆ ಸರ್. ಯಾಕೆ ಅಂದ್ರೆ ಈ ಸರಿ ಮಳೆಗಾಲದಲ್ಲೇ ಸಹ ಅದು ಭೂಮಿಯ ಒಳಗಡೆ ಏನ್ ಪೈಪ್ ಹಾಕಿದಾರಲ್ಲ, ಆ ಪೈಪ್ ಹಾಕಿರೋ ಜಾಗದಲ್ಲಿ
ಹ್ಮ್ ಹ್ಮ್
ಇಂಟರ್ವ್ಯೂ
ರಸ್ತೆ ರಸ್ತೆ ಸಂಪೂರ್ಣ ಕುಸಿತೋಗಿದೆ ಸರ್.
ಓಕೆ.
ಇವತ್ತು ಸುಮಾರು ಎರಡರಿಂದ ಮೂರು ಗ್ರಾಮಗಳಿಗೆ ರಸ್ತೆ ಇಲ್ಲ ಸರ್, ರಸ್ತೆ ಸಂಪರ್ಕ ಕಡಿತ ಆಗಿದೆ.
ಓಕೆ. ಹ್ಮ್ ಹ್ಮ್
ಇವತ್ತೇನು ತಾತ್ಕಾಲಿಕವಾಗಿ ನಾವೇನು ಖುಷಿ ಪಡ್ತಾ ಇದೀವಿ, ನೀರ್ ಕೊಡ್ತಾ ಇದೀವಿ, ನೀರ್ ತಗೊಂಡೋಗ್ ನಾವು ನೀರ್ ಕೊಡ್ತಾ ಇದೀವಿ ಅನ್ನೋ ಖುಷಿ ನಮ್ಮ ಮಲೆನಾಡಿಗರಿಗೆ, ನೀರ್ ತಗೊಂಡೋಗ್ತಾ ಇದೀವಿ ಅನ್ನೋ ಖುಷಿ ಸುಮಾರು ಏಳು ಜಿಲ್ಲೆ ಎಪ್ಪತ್ತ ಐದು ಲಕ್ಷ ಜನರಿಗೆ,
ಹ್ಮ್ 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 ಓಕೆ.
ಏಳು ಜಿಲ್ಲೆ ಎಪ್ಪತ್ತೈದು ಲಕ್ಷ ಜನರಿಗೆ ಮಲೆನಾಡಿನಿಂದ ನೀರ್ ಕೊಡ್ತಿರುವಂತದ್ದು ಖುಷಿ ಇದೆ, ಸರ್ಕಾರಕ್ಕೆ ತಗೊಂಡೋಗ್ತಿದೀವಿ ಅನ್ನೋ ಖುಷಿ ಇದೆ.
ಹ್ಮ್ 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 ಹ್ಮ್
ಆದ್ರೆ ಮುಂದಿನ ದಿನಗಳಲ್ಲಿ ಇವತ್ತೇನು ರೈತರೆಲ್ಲ ಭೂಮಿ ಕಳ್ಕೊಂಡಿದಾರಲ್ಲ ಸರ್, ಅದರ ಅಕ್ಕಪಕ್ಕದಲ್ಲಿ ಏನು ಜಮೀನ್ಗಳಿದೆಯಲ್ಲ, ಕಾಫಿ ತೋಟಗಳಿರ್ಬೋದು, ಅಡಿಕೆ ತೋಟಗಳಿರ್ಬೋದು, ಇದೆಲ್ಲ ಸರ್ಕಾರಕ್ಕೆ ಮೂಲ ಆದಾಯ ತಂದು ಕೊಡುವಂತ ಕೃಷಿ ಸರ್ ಇದೆಲ್ಲ.
ಹ್ಮ್ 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 ಹೌದು. ಹ್ಮ್ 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 ಹ್ಮ್
ಈ ಕೃಷಿ ರೈತರಿಗೆ ಮುಂದಿನ ದಿನಗಳಲ್ಲಿ ತುಂಬಾ ದೊಡ್ಡ ದೊಡ್ಡ ಹೊಡೆತ ಬೀಳುತ್ತೆ.
ಹ್ಮ್ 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 ಹ್ಮ್
ಹೇಗೆ ಅಂದ್ರೆ ಆ ಪೈಪ್ಗಳು ತನ್ನಷ್ಟು ತಾನಾಗಿ ಟ್ರಯಲ್ ರನ್ ಬಿಟ್ಟಾಗೆಲ್ಲ ತಮ್ಗ ತಮ್ಗಳಿಗೂ ಗೊತ್ತಿದೆ ಅನ್ಸುತ್ತೆ, ಬ್ಲಾಸ್ಟ್ ಎಲ್ಲ ಆಗಿದ್ದೆಲ್ಲ ನೋಡಿದಿರಾ.
ಹೌದು ಹೌದು.
ಹಾಗೇನೆ ನಮ್ಮ ಮಲ್ ಮಲ್ನಾಡ್ ಭಾಗಕ್ಕೂ ಅಷ್ಟೇ ಸರ್, ಮಾತಾಡ್ತಾ ನಾನು ಹೇಳಿದೆ ನಿಮ್ಗೆ, ಆ ಇದನ್ನ ಅದನ್ನ ಮೂಲಭೂತ ಸೌಕರ್ಯಗಳನ್ನ ಕೊಡ್ತೀವಿ ಅಂತ ಹೇಳಿ ಭರವಸೆನ ಕೊಟ್ರು ಸರ್. ಏನ್ ಸರ್ ಇವ್ರು ಕೊಟ್ಟಿದ್ದು ಮೂಲಭೂತ ಸೌಕರ್ಯನ? ಯಾವ್ದೋ ಸಿಮೆಂಟ್ ರೋಡ್, ಆ ಸಿಮೆಂಟ್ ರೋಡ್ ಅಲ್ಲಿ ಈಚೆಯಿಂದ ಒಂದು ವೆಹಿಕಲ್ ಹೋದ್ರೆ ಆಚೆಯಿಂದ ಏನೋ ವೆಹಿಕಲ್ ಬರೋದಕ್ಕೆ ಆಗೋದೇ ಇಲ್ಲ. ಸಿಮೆಂಟ್ ರೋಡ್ ಮಾಡಿದ್ರೆ ಡ್ರೈನೇಜ್ ಇಲ್ಲ. ಈ ತರ ಎಲ್ಲ ಅವೈಜ್ಞಾನಿಕ ಕಾಮಗಾರಿಗಳನ್ನ ಮಾಡಿ ನಮ್ಮ ಮೂಲ ಮಲೆನಾಡಿಗರಿಗೆ ಅನ್ಯಾಯ ಮಾಡಿದ್ದಾರೆ ಸರ್. ಇವತ್ತು ನಾವು ಕೇಳಕ್ ಹೋದ್ರೆ ಹೇಳ್ತಾರೆ, ನೀವೇನ್ರಿ ನೀರ್ ಕೊಡೋದು, ಅದು ಮೇಲಿಂದ ಬರೋ ನೀರ್ನ ನಾವು ತಗೊಂಡ್ ಹೋಗ್ತಾ ಇದೀವಿ ಅಂತ. ಸರ್, ಈ ಕಾಡುಗಳಲ್ಲಿ ಏನು ಇವತ್ತು ನೀರ್ ತಗೊಂಡೋಗ್ತಾರೆ, ನಮ್ಮ ಪಶ್ಚಿಮ ಘಟ್ಟದ ಕಾಡು ಸುಮಾರು ಐದರಿಂದ ಆರು ಸಣ್ಣ ಪುಟ್ಟ ಹೊಳೆಗಳನ್ನ ಕ್ರೋಢೀಕರಿಸಿ ಒಂದ್ ಕಡೆಗೆ ನಿಲ್ಸಿ ಇವರು ನೀರ್ ತಗೊಂಡು ಹೋಗ್ತಾ ಇರೋದು Yattinahole ಯೋಜನೆ ಅಂತ ಮಾಡ್ತಾರೆ. ಯಾವ್ದೋ ಒಂದು ಹೊಳೆಯಿಂದ ಅಲ್ಲ ಸರ್. ಇದು ಇವತ್ತು ಮಳೆ ಬಂದಿದೆ, ಒಳ್ಳೆ ಮಳೆ ಬಂದಿರೋದ್ರಿಂದ ಇಷ್ಟೊಂದು ನೀರು ಹೋಗ್ತಾ ಇದೆ. ಈ ಇಷ್ಟು ನೀರ್ ತಗೊಂಡ್ ಹೋಗ್ತಾ ಇವರು ಅರಣ್ಯ ಪ್ರದೇಶದ ಮಧ್ಯಭಾಗದಿಂದ ತಗೊಂಡು ಹೋಗ್ತಿರೋದು. ಇವರು ಬೇಸಿಗೆನಲ್ಲಿ ಪ್ರಾಣಿಗಳಿಗೆ ಕುಡಿಲಿಕ್ಕೆ ನೀರಿರಲ್ಲ ಸರ್.
ಹೌದು ಹೌದು.
ನಮ್ಮ ಪಶ್ಚಿಮ ಘಟ್ಟದಲ್ಲಿ ಇವತ್ತು ಏನ್ ಪ್ರಾಣಿಗಳಿದೆಯಲ್ಲ, ಆ ಪ್ರಾಣಿಗಳಿಗೆ ಕುಡಿಲಿಕ್ಕೆ ನೀರಿರಲ್ಲ. ಬರ್ದು ಕೊಡ್ತೀನಿ ನಾನು. ಇವತ್ತು ನಮ್ಮ ರಾಷ್ಟ್ರೀಯ ರಾಜ್ಯ ರಾಜ್ಯ ಹೆದ್ದಾರಿ ಇದೆಯಲ್ವಾ, ಆ ಹೆದ್ದಾರಿನಲ್ಲಿ ಪ್ರಾಣಿಗಳು ಬಂದು ನಿಲ್ಲುವಂತ ಸಂದರ್ಭ ಬರುತ್ತೆ ನೀರಿಗಾಗಿ. ಇದು ಮುಂದಿನ ದಿನಗಳಲ್ಲಿ ಇದರ ಪರಿಣಾಮನೆಲ್ಲ ನಾವು ಎದುರಿಸಬೇಕಾಗತ್ತೆ ಸರ್.
ಅಂದ್ರೆ ತುಂಬಾ ಕಷ್ಟವನ್ನ ಅನುಭವಿಸುವಂತಹ ಸಾಧ್ಯತೆ ಬಹಳ ಇದೆ ಅಂತ ಹೇಳ್ತೀರಿ ಸಾಗರ್ ಅವರ. ಹಾಗಾದ್ರೆ
ಸರ್, ಮುಂದಿನ ದಿನಗಳಲ್ಲಿ ನೂರಕ್ಕೆ ನೂರು ಭಾಗ ಇದರ ಪರಿಣಾಮನ ನಾವು ಎದುರಿಸಬೇಕಾಗುತ್ತೆ.
ಓಕೆ, ಈಗ ಸಾಗರ್ ಅವರು ಏನು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಈಗ ವಿರೋಧಗಳು ಬಂದಂತ ಸಂದರ್ಭದಲ್ಲಿ ಹಲವಾರು ಯೋಜನೆಗಳು ಸ್ಥಗಿತ ಆಗಿರುವಂತದ್ದು ಇರುತ್ತೆ. ಇಲ್ಲಿ ತುಂಬಾ ವಿರೋಧ ಬಂತು, ಆದ್ರೂ ಕೂಡ ಸ್ಥಗಿತ ಮಾಡಲಿಲ್ಲ Yattinahole ಯೋಜನೆಯನ್ನ. ಯಾಕಾಗಿರ್ಬೋದು? ಏನು ರಾಜಕೀಯದ ರಾಜಕೀಯದವರ ಮನಸ್ಸಿನಲ್ಲಿ ಓಡ್ತಾ ಇದೆ ಅಂತ ಹೇಳ್ಕೊಂಡು?
ಸರ್, ಇದು ನಾನು ಒಂದು ಸರ್ಕಾರದ ಮೇಲೆ ಬ್ಲೇಮ್ ಮಾಡಲ್ಲ, ಯಾವಾಗಲೂ ಸರ್ಕಾರಗಳು ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್
ನಾನು ಮೊದಲೇ ನಿಮ್ಗೆ ತಿಳಿಸ್ಕೊಟ್ಟೆ, ಇದು ಎತ್ತಿನ ಹೊಳೆ ಅಲ್ಲ, ಹಣದ ಹೊಳೆ.
ಹ್ಮ್ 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 ಹಣದ ಹೊಳೆ.
ಯಾವುದೇ ಸರ್ಕಾರ ಬಂದರೂ ಸಹ ಇದು ಹಣದ ಮೂಲ ಇದೆ ಸರ್. ಇಲ್ಲಿ
ಹ್ಮ್ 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 ಹ್ಮ್
ಲೆಕ್ಕ ಹಾಕಿ ನೀವು ಇವತ್ತು ಇಪ್ಪತ್ತ್ ಮೂರು ಸಾವಿರ ಕೋಟಿ ಅಂದ್ರೆ ಬೆಲೆ ಇಲ್ವಾ ಸರ್ ಅದಕ್ಕೆ?
ಹೌದು.
ಇಲ್ಲಿ ಸರ್ಕಾರಕ್ಕೆ, ಅಧಿಕಾರಿಗಳಿಗೆ, ಸರ್ಕಾರ ನಡೆಸುವಂತ ಜನಪ್ರತಿನಿಧಿಗಳಿಗೆ ಎಲ್ರಿಗೂ ಇದರಿಂದ ದುಡ್ಡು ಹೋಗುತ್ತೆ ಸರ್. ಹಾಗಾಗಿ ಇಲ್ಲಿ ಜನರನ್ನ ಆ ಒಂಥರ ಇದ್ ಮಾಡ್ತಾರೆ ಸರ್, ಮೂಕ ಪ್ರೇಕ್ಷಕರನ್ನಾಗಿ ಮಾಡ್ಬಿಡ್ತಾರೆ.
ಓಕೆ, ಓಕೆ,
ಯಾವ ವಿರೋಧಕ್ಕೂ ಬಗ್ಗಲ್ಲ, ಯಾವ ಇದು ಏನ್ ಮಾಡಿದ್ರು ಯಾವ ಧರಣಿಗೂ ಬಗ್ಗಲ್ಲ ಸರ್.
ಯಾಕೆ ಹೀಗೆ ಸಾಗರ್ ಅವರು ಇಷ್ಟೊಂದು ಹೋರಾಟ ಮಾಡಿದ್ರೂ ಕೂಡ ಇವರ ಉದ್ದಟತನ ಯಾಕೆ ಅಂತ ಹೇಳ್ಕೊಂಡು, ಅಂದ್ರೆ ಒಬ್ಬರಿಗೆ ಪ್ಲಸ್ ಆಗಿ ಇನ್ನೊಬ್ಬರಿಗೆ ಮೈನಸ್ ಆಗುವಂತ ಯೋಜನೆಗಳು ಬೇಕಿತ್ತ ಇವರಿಗೆ?
ಸರ್, ಒಬ್ರಿಗೆ ಪ್ಲಸ್ ಒಬ್ರಿಗೆ ಮೈನಸ್ ಅಲ್ಲ, ಇಲ್ಲಿ ಎರಡು ಜನಕ್ಕೂ ಸಹ ಮೈನಸ್ ಇದು.
ಹ್ಮ್ ಯಾವ ರೀತಿಯಲ್ಲಿ ಹ್ಮ್
ಸರ್? ಸರ್ ಇದರಲ್ಲಿ Yattinahole ಯಿಂದ ಇವರು ನೂರಕ್ಕೆ ನೂರು ಭಾಗ ಸಕ್ಸಸ್ ಆಗಲ್ಲ ಸರ್.
ಹ್ಮ್
ಮಳೆಗಾಲದಲ್ಲಿ ಏನ್ ನೀರ್ ತಗೊಂಡೋದ್ರು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇವರು ಬೇಸಿಗೆಯಲ್ಲಿ ನೀರ್ ಕೊಡ್ಲಿ ಸರ್ ನೋಡೋಣ,
<laughs> ಹೌದು,
ಸಾಧ್ಯನೇ ಇಲ್ಲ ಸರ್.
ಸಾಧ್ಯ ಇಲ್ಲ. ಹ್ಮ್
ಆ ಬೃಹದಾಕಾರದ ಒಂದೊಂದು ಪೈಪ್ಗಳನ್ನು ನೋಡ್ಬಿಟ್ರೆ ನೀವು ಅಯ್ಯೋ ದೇವ್ರೆ.
ಹಾ
ಇವತ್ತು ಕಾಡು ಪ್ರಾಣಿಗಳು ಇವತ್ತು ತೋಟ ತೋಟಗಳಿಗೆಲ್ಲ ಬರ್ತಾ ಇದೆ, ಆ ಅರಣ್ಯ ನಾಶ ಆಗ್ತಾ ಇದೆ, ರೈತರಿಂದ ಅರಣ್ಯ ಒತ್ತುವರಿ ಆಗಿದೆ.
ಹ್ಮ್ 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 ಹ್ಮ್
ಅಯ್ಯೋ ಏನು ಬೊಬ್ಬೆ ಹೊಡಿತಾರೆ ಅಂದ್ರೆ ಆ ಬೊಬ್ಬೆ ಕೇಳಲಿಕ್ಕಾಗಲ್ಲ ಸರ್.
ಹ್ಮ್
ಅದ್ರಲ್ಲೂ ಅರಣ್ಯಾಧಿಕಾರಿಗಳನ್ನ ನೋಡ್ಬೇಕು ನೀವು, ಅವರೇ ಒಂಥರ ಸಿಂಗಮ್ ಆಗ್ಬಿಟ್ಟಿದ್ದಾರೆ ನಮ್ಮಲ್ಲಿ.
ಓಕೆ. ಹ್ಮ್
ಯಾವ ತರ ಅಂದ್ರೆ, ಓ ಅರಣ್ಯ ಒತ್ತುವರಿಯಾಗಿ ಸರ್ಕಾರದಿಂದ ಆದೇಶ ಬಂದಿದೆ, ನಾವು ಅರಣ್ಯ ತೆರವುಗೊಳಿಸ್ಬೇಕು, ಒತ್ತುವರಿ ತೆರವುಗೊಳಿಸ್ಬೇಕು.
ಹ್ಮ್ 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 ಹ್ಮ್
ಹೌದು, ರೈತರು ಏನು ಗಾಂಜಾ ಗಿಡ ಬೆಳೆದಿದ್ದಾರೆ ಸರ್?
ಓಕೆ.
ರೈತರು ಬೆಳೆದಿರೋದು ಕಾಫಿ ಗಿಡ, ರೈತರು ಬೆಳೆದಿರೋದು ಮೆಣಸು.
ಓಕೆ. ಹ್ಮ್
ಆ ಅರಣ್ಯಾಧಿಕಾರಿನೂ ಸಹ ಒಬ್ಬ ರೈತರ ಮಗನೇ ಆಗಿರ್ತಾನೆ.
ಹೌದು.
ಇವತ್ತು Yattinahole ಪ್ರಾಜೆಕ್ಟ್ಗೆ ಲಕ್ಷಾಂತರ ಮರ ಕಡದ್ರಲ್ವಾ, ಅವತ್ತೆಲ್ಲಿ ಹೋಗಿದ್ರು ಸರ್ ಇವರು?
ಹಾ ಹ್ಮ್ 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 ಹ್ಮ್
ಯಾವ ರೀತಿ ಪರ್ಮಿಷನ್ ಕೊಟ್ರು ಸರ್? ಈ ರೈತರು ಇವತ್ತು ಒತ್ತುವರಿ ಮಾಡಿರುವಂತ ಜಾಗಕ್ಕೆ ಬಂದ್ಬಿಟ್ಟು ಕಾಫಿ ಗಿಡಗಳನ್ನ ಬುಡಕ್ಕೆ ಕಡ್ದಾಕ್ತಾರೆ ಸರ್.
ಹ್ಮ್
ಕಡಿಯೋದ್ ಬೇಡ ಸರ್. ಇವತ್ತು ಒತ್ತುವರಿ ಆಗದೇ ಇರೋ ರೀತಿನಲ್ಲಿ ಸರ್ಕಾರ ನೋಡ್ಕೋಬೇಕು, ಇದೇ ಅರಣ್ಯಾಧಿಕಾರಿಗಳು ನೋಡ್ಕೊಂಡಿದ್ರೆ ಇದು ಒತ್ತುವರಿ ಯಾಕಾಗ್ತಿತ್ತು?
ಹ್ಮ್ ಹ್ಮ್ ಹೌದು.
ಮೊದಲು ಆ ಒತ್ತುವರಿ ನೋಡ್ಕೋಬೇಕಿತ್ತು.
ಹ್ಮ್
ಇವತ್ತು ಇದು Yattinahole ಪ್ರಾಜೆಕ್ಟ್ ಆದ್ರೆ ಮರ ಕಡಿಬಹುದು, ರೈತರು ಕಾಫಿ ಗಿಡ ಹಾಕಿ ಬೆಳೆಯಂಗಿಲ್ಲ ಅಂತೆ,
ಹ್ಮ್ ಹ್ಮ್ ಅಂದ್ರೆ ರೈತರಿಗೆ ಒಂದು ರೀತಿಯ ತೀರ್ಪಿರುತ್ತೆ, ಇವರಿಗೆ ಒಂದು ರೀತಿಯ ತೀರ್ಪಿರುತ್ತೆ ಅಂತ ಹೇಳ್ಕೊಂಡು.
ಸರ್ಕಾರಕ್ಕೊಂದು ರೀತಿಯ ತೀರ್ಪು ಸರ್.
ಓಕೆ, ಸರ್ಕಾರಕ್ಕೆ. ಹೌದು.
ಇವತ್ತು ಒಬ್ಬ ನಾನು ನಿಮ್ಮಲ್ಲಿ ಸುಮ್ನೆ ಇವತ್ತು ಒಂದು ಹೆಲ್ದಿ ಆರ್ಗ್ಯುಮೆಂಟ್ ಮಾಡೋಣ.
ಹ್ಮ್ ಹಾ
ಒಬ್ಬ ಈ ಟಿಂಬರ್ ಮರ್ಚೆಂಟ್ ಅಂತ ಇರ್ತಾನೆ ಸರ್,
ಸರಿ. ಹಾ
ಟಿಂಬರ್ ಮರ್ಚೆಂಟ್. ಆ ಟಿಂಬರ್ ಮರ್ಚೆಂಟ್ ಕಡಿಯುವಂತ ಮರಗಳು ನಾವು ರೈತರು ಬೆಟ್ ನೆಟ್ಟು ರೈತರು ಬೆಳೆಸಿ
ಹ್ಮ್ ಹ್ಮ್ ಹ್ಮ್
ಆ ಇದಕ್ಕೆ ನಾಟಕಕ್ಕೆ ಬಂದಂತ ಮರಗಳು,
ಓಕೆ.
ಅವನ್ನ ಕಡಿಲಿಕ್ಕೆ ಇವರು ಸರ್ಕಾರದ ಪರ್ಮಿಷನ್ ಬೇಕು, ಅದಕ್ಕೆ ಪರ್ಮಿಟ್ ಬೇಕು.
ಹೌದು ಹೌದು.
ಆ ಪರ್ಮಿಟ್ ತರೋದಕ್ಕೆ ಆ ರೈತ ಆ ಫಾರೆಸ್ಟ್ ಇಲಾಖೆ ಅಲ್ದು ಒಂದು ಅರ್ಧ ಸುಸ್ತಾಗ್ತಾನೆ.
ಹ್ಮ್ ಖಂಡಿತ.
ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಪರ್ಮಿಟ್ ಕೊಡ್ಬೇಕಿದ್ರೆ ಒಂದು ಟರ್ಮ್ಸ್ ಅಂಡ್ ಕಂಡೀಷನ್ ಹಾಕ್ತಾರೆ.
ಹ್ಮ್ ಹ್ಮ್
ಯಾವ ರೀತಿ ಟರ್ಮ್ಸ್ ಅಂಡ್ ಕಂಡೀಷನ್ ಅಂದ್ರೆ, ನೀನು ಒಂದು ಪರ್ಮಿಟ್ ತಗೊಂಡ್ ಹೋಗ್ಬೇಕು ಅಂದ್ರೆ ಇಷ್ಟು ಮರ ಕಡಿತೀಯ, ಇಷ್ಟು ಮರಕ್ಕೆ ನೀನು ಮರ ಕಡಿ ಕಡಿತಿದೀಯ ಅಂದ್ಮೇಲೆ ಮರ ನೆಡೋದಿಕ್ಕೆ ಇಷ್ಟು ಹಣ ಕಟ್ಟಬೇಕು ಅಂತ ಹೇಳಿ ಪೋಸ್ಟ್ ಆಫೀಸಿಗೆ ಕಳಿಸಿ ಪೋಸ್ಟ್ ಆಫೀಸಲ್ಲಿ ಒಂದು ಡಿ ಡಿ ತಿಕ್ಸಿ ಹಣ ಕಟ್ಟಿಸ್ತಾರೆ.
ಹ್ಮ್ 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 ಓಕೆ. ಹ್ಮ್
ಹಣ ಕಟ್ಟಿಸಿ ಆದ್ಮೇಲೆ ಇವರಿಗೆ ಪರ್ಮಿಟ್ ಕೊಡೋದು. ಯಾಕೆ ಅಂದ್ರೆ ಅದು ಮರ ಕಡಿತದೆ, ಮರ ಕಡಿಯೋದಕ್ಕೆ ಮತ್ತೆ ಮರ ನಡೆಯೋದಕ್ಕೆ ನೆಡೋದಕ್ಕೆ ಸರ್ಕಾರ ದುಡ್ಡು ಬೇಕು ಅಂತ.
ಹ್ಮ್ ಓಕೆ.
ಈ Yattinahole ಪ್ರಾಜೆಕ್ಟ್ ಅಲ್ಲಿ ಲಕ್ಷಾಂತರ ಮರ ಕಡಿದ್ರಲ್ಲ ಸರ್, ಯಾರ ಹತ್ರ ದುಡ್ಡು ಕಟ್ಸಿದ್ರು ಸರ್ ಇವರು?
ಹಾಂ
ಎಲ್ಲಿ ಗಿಡ ನೆಟ್ಟರು ಸರ್
ಓಕೆ. ಅಂದ್ರೆ ಇನ್ನು ಕೂಡ ಮಾಡಲಿಲ್ಲ.
ಇವರು? ಬಹಿರಂಗವಾಗಿ ನಮಗೆ ಕೊಡ್ಲಿ ಸರ್ ಇವರು, ಅದನ್ನ ತೋರಿಸ್ಲಿ ಸರ್ ಇವರು.
ಹ್ಮ್ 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 ಪ್ರಶ್ನೆ.
ಎಷ್ಟೋ ಲಕ್ಷ ಮರ ಕಡಿದಿದ್ರಲ್ಲ, ಆ ಅಷ್ಟು ಲಕ್ಷ ಮರಕ್ಕೆ ಬೇರೆ ಪರ್ಯಾಯವಾಗಿ ಎಲ್ಲಿ ಮರ ನೆಟ್ಟಿದ್ದಾರೆ?
ಹ್ಮ್ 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 ಓಕೆ.
ಇವರಿಗೆ ಒಂದ್ ನ್ಯಾಯ, ರೈತರಿಗೆ ಒಂದ್ ನ್ಯಾಯ.
ಹಾ. ಓಕೆ.
ಸರ್ಕಾರ ಆಳುವವರೆಲ್ಲ ಇವತ್ತು ಈ ರೀತಿ ಹಾಕೋತಿದ್ದಾರೆ ಸರ್.
ಹಾ. ಹ್ಮ್ ಹ್ಮ್ ಹ್ಮ್.
ನಮ್ಮ ಮಲೆನಾಡ ಜನಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದಾರೆ.
ಓಕೆ.
ಹೇಳಲಿಕ್ಕೆ ಹೋದ್ರೆ ನಾ ಆ ಫಾರೆಸ್ಟ್ ಹೋಗಿ ಎಲ್ಲೋ ಒಂದ್ ದೊಡ್ಡ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಸರ್, ಮಧ್ಯೆ ಫಾರೆಸ್ಟ್ ಇಲ್ಲ ಸರ್.
ಹಾ. ಹ್ಮ್. ಓಕೆ.
ಎಲ್ಲ ಹೆಂಗ್ ಬೇಕಂಗ ಆಗ್ದಿದ್ದಾರೆ ಬೆಟ್ಟ ಸರ್.
ಓಕೆ.
ನಾನು ಇನ್ನೂ ಒಂದು ಇನ್ನೂ ಒಂದು ಹೇಳ್ಬಲ್ಲೆ ಸರ್, ಇತ್ತೀಚಿನ ದಿನಗಳಲ್ಲಿ ಭಾರೀ ಗಾತ್ರದಲ್ಲಿ ಭೂಕುಸಿತ ಉಂಟಾಗ್ತದೆ ಮಲೆನಾಡು ಭಾಗದಲ್ಲಿ
ಹಾ. ಹ್ಮ್ ಹ್ಮ್. ಹೌದು, ಖಂಡಿತ ತುಂಬಾ ಕೇಳ್ಪಡ್ತಿದ್ವಿ ನಾವು ಕೂಡ.
ಅಲ್ವಾ ಸರ್?
ಹೌದು.
ಇದಕ್ಕೆಲ್ಲ ಮೂಲ ಕಾರಣ ಇವತ್ತು ಇಲ್ಲಿ ವರದಿ ಕೊಡ್ತಾ ಇರೋ ಸರ್ಕಾರದವ್ರು ಕೊಡ್ತಾ ಇರೋದು ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಗಳನ್ನ ಫಾರೆಸ್ಟ್ ಅಲ್ಲಿ ಕಟ್ತಾ ಇದ್ದಾರೆ.
ಹ್ಮ್ ಹ್ಮ್. ಓಕೆ.
ಆದ ಕಾರಣ ಇವತ್ತು ಭೂಕುಸಿತ ಉಂಟಾಗ್ತದೆ.
ಓಕೆ.
ಸನ್ಮಾನ್ಯ ಶ್ರೀ ನಮ್ಮ ಡಿ ಸಿ ಅವರು ಇವತ್ತು ಅಲ್ನೇಷನ್ ಮಾಡ್ತಾ ಇಲ್ಲ ಸರ್.
ಹ್ಮ್ ಹ್ಮ್
ಬಿಸ್ನೆಸ್ ಮ್ಯಾನ್ಗಳಿಗೆ ಅಲ್ನೇಷನ್ ಆದ್ರೇನೆ ಸಹ ಭೂಮಿ ಅಲಿನೇಷನ್ ಮಾಡಿ ಇದನ್ನ ಮಾಡ್ಕಟ್ಟೋದು, ಅಲಿನೇಷನ್ ಸಹ ಮಾಡ್ತಾ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇವತ್ತು Yattinahole Project ಅವರು ಒಂದು ಬೆಟ್ಟದ ತುದಿಲಿ
ಹ್ಮ್ ಹ್ಮ್
ಅವೈಜ್ಞಾನಿಕವಾಗಿ ಬೆಟ್ಟದ ತುದಿಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಚೆಕ್ ಡ್ಯಾಮ್ ಕಟ್ಟಿ ನಿಲ್ಲಿಸ್ತಾರೆ
ಹ್ಮ್ ಹ್ಮ್
ಸರ್. ತಲೆ ಮೇಲೆ ಸಿಂಪಲ್ ಆಗಿ ಉದಾಹರಣೆ ಕೊಟ್ಟರೆ, ತಲೆ ಮೇಲೆ ಈಗ ನೀರು ನೀರನ್ನು ಸುರಿದ್ರೆ ಎಲ್ಲಿಗೆ ಬರುತ್ತೆ ಸರ್?
ಹ್ಮ್. ಹಾಂ. ಹ್ಮ್. ಕಾಲಿಗೆ ಬರಬೇಕು.
ಬರ್ಬೇಕಲ್ವಾ ಸರ್?
ಹೌದು.
ಗುಡ್ಡದ ತುದಿಲಿ ಒಂದು ಚೆಕ್ ಡ್ಯಾಮ್ ನ ಕಟ್ಟಿ ನಿಲ್ಲಿಸಿದ್ರೆ ಭೂಮಿ ಕುಸಿದಲ್ಲ ಇನ್ನೇನ್ ಕುಸಿಯುತ್ತೆ ಸರ್?
ಹ್ಮ್ ಹ್ಮ್ ಹ್ಮ್. ಹೌದು.
ಹ ಅದು ನೈಸರ್ಗಿಕವಾಗಿ ಹರಿದಾಡ್ಕೊ ಹಿಂಗೋ ಕಾಡಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹರ್ಕೊಂಡು ಹೋಗ್ತಿದ್ದ ನೀರ್ನ ಗುಡ್ಡ ಬೆಟ್ಟ ತುದಿನಲ್ಲಿ ಕಟ್ ನಿಲ್ಸಿದ್ರು.
ಹೌದು. ಹೌದು. ತಡೆಯುವಂತ ಪ್ರಯತ್ನವನ್ನ ಮಾಡಿದ್ರು.
ಅದೇ ತಡದಾಯ್ತು ಸರ್, ಪ್ರಯತ್ನ ಗಿಯತ್ನ ಏನಿಲ್ಲ, ತಡದಾಯ್ತು, ಕಟ್ ನಿಲ್ಸಾಯ್ತು.
ಸರಿ, ತಡೆದಾಯ್ತು. ಹ್ಮ್
ಅವ ಅದರ ಅದರ ಒಂದು ಪರಿಣಾಮನೇ ಇವತ್ತು ಭೂಕುಸಿತ ಉಂಟಾಗ್ತಾ ಇದೆ.
ಹ್ಮ್.
ಗುಡ್ಡದ ತುದಿಲಿ ನೀರ್ ಕಟ್ ನಿಲ್ಸಿದ್ರೆ ಕೆಳಗಡೆ ಕಾಲ್ ಕಾಲ್ ಹತ್ರ ಕುಸಿಲೇಬೇಕಲ್ವ ಸರ್, ಶೀತ ಆಗಿ ಆಗಿ.
ಹೌದು. ಹ್ಮ್.
ಇದು ಸಾಮಾನ್ಯ ಜ್ಞಾನ ಇರುವಂತ ನಮ್ಮ ರೈತರಿಗೆ ಗೊತ್ತು ಸರ್.
ಹೌದು, ಯಾಕಂದ್ರೆ ಕಷ್ಟವನ್ನು ಅನುಭವಿಸೋರು ಅವರು.
ಆ ಹೌದು, ರೈತರಿಗೆ ಗೊತ್ತು. ಓದಿ ವಿದ್ಯಾವಂತರಾಗಿದ್ದಂತ ಇಂಜಿನಿಯರ್ಸ್ ಗೊತ್ತಿಲ್ವಾ, ಸರ್ಕಾರಕ್ಕೆ ಗೊತ್ತಿಲ್ವಾ ಸರ್? ಹಾಗಿದ್ರೆ ಈ ತರ ಮಾಡಿದ್ರೆ ಈ ತರ ಆಗುತ್ತೆ ಅಂತ.
ಅಲ್ಲ ಸಾಗರ್ ಅವರೇ, ಇವರು
ಇವರ ಒಂದು ಅವೈಜ್ಞಾನಿಕ ಕಾಮಗಾರಿಯಿಂದ ಇವತ್ತು Yattinahole ಅವೈಜ್ಞಾನಿಕ ಕಾಮಗಾರಿಯಿಂದ ಸಕಲೇಶ್ಪುರ ಭಾಗದಲ್ಲಿ ಭೂಕುಸಿತ ಉಂಟಾಗ್ತದೆ ಸರ್.
ಹ್ಮ್ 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 ಹ್ಮ್. ಅಲ್ಲ ಸಾಗರ್ ಅವರೇ, ಈಗ ಯಾವುದೇ ಯೋಜನೆಯನ್ನ ನಾವುಗಳು ಮಾಡಬೇಕು ಅಂತ ಹೇಳಿದ್ರೆ, ಸರ್ಕಾರ ಕಾರ್ಯಗತಗೊಳಿಸಬೇಕು ಅಂತ ಹೇಳಿದ್ರೆ ಅಲ್ಲಿನ ಸಾಧಕ ಬಾಧಕಗಳನ್ನು, ಯಾರಿಗೆ ತೊಂದರೆ ಆಗುತ್ತೆ ಯಾರಿಗೆ ತೊಂದರೆ ಆಗುದಿಲ್ಲ ಇತ್ಯಾದಿ ತಜ್ಞರನ್ನ ಕಳಿಸಿ ಆ ವರದಿಯನ್ನು ತರಿಸಿಕೊಂಡು ಆಮೇಲೆ ಯೋಜನೆಯನ್ನ ಕಾರ್ಯಗತಗೊಳಿಸುವ ಬಗ್ಗೆ ನಿರ್ಧಾರವನ್ನ ಮಾಡಬೇಕಿತ್ತು. ಇಲ್ಲಿ ಯಾಕೆ ಆಗ್ಲಿಲ್ವಾ? ಸಮಸ್ಯೆ ಗೊತ್ತಿದ್ರು ಕೂಡ ಇವರು ಸುಮ್ಮನೆ ಇದ್ದಾರಂತ.
ಸರ್, ಮೊದಲೇ ತಿಳಿಸ್ದೆ, ಇದು ಹಣ ಮಾಡುವಂತ ಯೋಜನೆ, ಯಾವ ರೈತರಿಗೂ ನೀರು ಕೊಡುವಂತ ಯೋಜನೆ ಅಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇವತ್ತಿಂದು ನಾನು ಹೇಳ್ಬಿಡ್ತೀನಿ ಸರ್ ನಿಮ್ಗೆ, ಅವತ್ತಿಂದ ನಮಗೆ ನೀವು ಕೇಳಿದ ಪ್ರಶ್ನೆ ಒಳ್ಳೆ ಪ್ರಶ್ನೆನೆ.
ಹ್ಮ್ ಹ್ಮ್
ಸಾಧಕ ಬಾಧಕಗಳನ್ನ ಇಲ್ಲಿಯ ಪರಿಸರವಾದಿಗಳಿರ್ಬೋದು, ಇಲ್ಲಿಯ ಜನಪ್ರತಿನಿಧಿಗಳಿರ್ಬೋದು, ಇಲ್ಲಿಯ ಮೂಲ ಹಳೆಯ ನಮ್ಮ ರೈತರಿರಲ್ಲ, ಅವ್ರನ್ನೆಲ್ಲ ಕೂರಿಸಿ ಒಂದು ಭಾಗದಲ್ಲಿ ಕೂರಿಸಿ ಚರ್ಚೆ ಮಾಡಿ ಇದನ್ನೇ ಮಾಡ್ಬೇಕಿತ್ತು ಇವರು.
ಹ್ಮ್ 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 ಹ್ಮ್
ಅದನ್ನ ಯಾವ್ದನ್ನು ಮಾಡ್ಲಿಲ್ಲ ಸರ್. ಮತ್ತೆ ನಮ್ಮ ಭಾಗದ ಜನ ವಿರೋಧ ಮಾಡಿದ್ರು ಸಹ ಅದನ್ನ ವಿರೋಧನ ಲೆಕ್ಕಕ್ಕೆ ಹಾಕ್ಲಿಲ್ಲ.
ಎಸ್. ಹ್ಮ್ ಸರ್ಕಾರ ಇವರೇ ಕೈಯಲ್ಲಿದೆ, ಹಾಗಾಗಿ ಮಾಡಿಯೇ ಬಿಟ್ರು.
ಹಾ, ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲೊಂದು ಗಾದೆನೂ ಇದೆ, ಕೊಟ್ಟನ್ ಕೋಣಂಗಿ ಇಸ್ಕೊಂಡ ವೀರಭದ್ರ ಅಂತ.
ಹ್ಮ್ ವೀರಭದ್ರ. ಹ್ಮ್
ಆ ರೀತಿಯಾಗಿದೆ ನಮ್ಮ ರೈತರ ಪರಿಸ್ಥಿತಿ.
ಅಂದ್ರೆ ಅವರು ಖಾಲಿ ಏನು ಹೇಳುವುದಕ್ಕಿಲ್ಲ, ಇವರು ಹೇಳಿದನ್ನ ಅವ್ರು ಪಾಲನೆ ಮಾಡ್ಬೇಕು ಅಷ್ಟೇ. ಅವರ ಮಾತಿಗೆ ಸುತ ಏನು ಸೊಪ್ಪೆ ಹಾಕಲ್ಲ, ಜನಗಳ ಮಾತಿಗೆ, ಹೋರಾಟಗಾರರ ಮಾತಿಗೆ ಸೊಪ್ಪೆ ಇಲ್ಲ ಇಲ್ಲಿ.
ಸೊಪ್ಪೆ ಹಾಕಲ್ಲ ಸರ್, ಸೊಪ್ಪೆ ಹಾಕಲ್ಲ.
ಹ್ಮ್ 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 ಹ್ಮ್
ಎಷ್ಟೋ ಮನೆಗಳು ಬಿರುಕ್ಬಿಟ್ಟಿದೆ ಸರ್ ಈ ಅವೈಜ್ಞಾನಿಕ ಕಾಮಗಾರಿಯಿಂದ. ಪೈಪ್ ಲೈನ್ ಹೋಗಿದೆಯಲ್ಲ, ಮನೆಗಳು ಬಿದ್ದೋಗೋ ಹಂತದಲ್ಲಿದೆ ಸರ್.
ಹೌದು ಹೌದು.
ಇವತ್ತು ಸಹ ಅವರಿಗೆ ಪರಿಹಾರ ಕೊಟ್ಟಿಲ್ಲ.
ಹ್ಮ್
ಆ ಮನೆ ಯಾವತ್ ಬೇಕಿದ್ರು ಬಿದ್ದೋಗ್ಬೋದು. ಬನ್ನಿ, ಇವತ್ತು ಏನು ಹೆಬ್ನಳ್ಳಿ ಅಂತ ನೀವು ಹೇಳ್ತಿದ್ರಲ್ಲ, ಹೆಬ್ನಳ್ಳಿನಲ್ಲಿ ಉದ್ಘಾಟನೆ ಆಗ್ತಿದೆಯಲ್ಲ, ಸಿ ಎಂ ಅವರು ಅದ್ರ ಪಕ್ಕದಲ್ಲೇ ಇದಾರೆ ಸರ್.
ಹೌದು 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 ಸರ್. ಹ್ಮ್ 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 ಹ್ಮ್
ಅಲ್ಲಿ ನೂರಾರು ಮನೆಗಳು ಬಿರುಕು ಬಿಟ್ಟಿದೆ ಇವರ ಮಾಡಿರುವ ಈ ಯೋಜನೆಯಿಂದ.
ಹ್ಮ್
ಯಾವತ್ತು ಈಗ ನೀರು ಟ್ರಯಲ್ ರನ್ ಈಗ ನೀರ್ ಬಿಡ್ತಾರಲ್ಲ, ಬಿರು ಬರೋ ದೊಡ್ಡ ಮಟ್ಟದ ಫೋರ್ಸ್ ಅಲ್ಲಿ ಮನೆ ಬಿದ್ದೋಗ್ಬೋದು ಸರ್ ಇವತ್ತು.
ಹೌದು.
ಯಾವತ್ತು
ಓಕೆ. ಹ್ಮ್ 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 ಓಕೆ.
ಅವ್ರಿಗೂ ಸಹ ಪರಿಹಾರ ಇಲ್ಲ,
ಯಾ ಓಕೆ ಸಾಗರ್ ಅವರು, ಈಗ ಯೋಜನೆ ಹೇಗೂ ಆರಂಭ ಆಗಿ ಆಗಿದೆ, ಯೋಜನೆಗೆ ಚಾಲನೆ ಕೊಟ್ಟಿದ್ದಾರೆ.
ಯಾರಿಗೂ ಪರಿಹಾರ ಕೊಡ್ತಾ ಇಲ್ಲ
ಆದ್ರೆ ಮತ್ತೆ ಕೂಡ ತಡೆಯುವಂತಹ ಪ್ರಯತ್ನವನ್ನ ಮಾಡ್ತೀರಾ, ಹೋರಾಟವನ್ನ ಮಾಡುವಂತ ಪ್ರಯತ್ನವನ್ನ ಮಾಡ್ತೀರಾ ನೀವು?
ಸರ್. ಈ ಸರ್ಕಾರಗಳನ್ನ ಎದುರಾಕೊಂಡು ಬಡ ರೈತರುಗಳು ಬದುಕೋದಿಕ್ಕೆ ಉಂಟ ಸರ್?
ಓಕೆ.
ಸಾಧ್ಯನೇ ಇಲ್ಲ ಸರ್.
ಹ್ಮ್ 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 ಅಂದ್ರೆ ಆಗಲ್ಲ.
ಯಾಕೆ ಹೇಳ್ತಿದೀನಿ ಅಂದ್ರೆ ಯಾಕೆ ಹೇಳ್ತಿದೀನಿ ಅಂದ್ರೆ ಇವತ್ತು ಆನೆಗಳ ನಾಡಿಗೆ ಬಂದಿದೆ.
ಹ್ಮ್
ನಾವು ಆ ಕಾಡಾನೆ ಹೋರಾಟದಲ್ಲಿ ತುಂಬಾ ಮುಂಚೂಣಿಗಿರ್ತೀವಿ ಸರ್ ನಾವು.
ಓಕೆ ಓಕೆ
ನಮ್ಮಲ್ಲಿ ಸುಮಾರು ಆ ಹತ್ತತ್ರ ಒಂದು ನೂರು ಜನ ಸತ್ತೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸತ್ತೋದಂತ ಸಂದರ್ಭದಲ್ಲಿ ನಾವು ಆನೆ ರೈತರಿಗೆ ಪರಿಹಾರ ಕೊಡಿ ಅಂತ ಕೇಳಿದಾಗ ಇದೇ ಸರ್ಕಾರ, ಇವತ್ತು ಏನು ಹಾಲಿ ಏನ್ ಸರ್ಕಾರ ಇದೆಯಲ್ಲ, ಇದೇ ಸರ್ಕಾರ ನಮ್ಮನ್ನ ಜೈಲಿಗಟ್ಟಿದೆ ಸರ್.
ಅಂದ್ರೆ ಹಾ ಓಕೆ.
ಸುಮಾರು ಹನ್ನೊಂದು ದಿನಗಳ ಕಾಲ ಹನ್ನೊಂದು ಜನ ನಾವು ನಮ್ಮ ಮಲೆನಾಡು ರಕ್ಷಣಾ ಸೇನೆ ಸಂಘಟನೆಯ ಕಾರ್ಯಕರ್ತರು ಯಾರ್ಯಾರಿದ್ದೀವಿ ಎಲ್ರೂ ಸಹ ಸೆರೆಮನೆ ವಾಸವನ್ನು ಅನುಭವಿಸ್ ಬಂದಿದೀವಿ.
ಹ್ಮ್ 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 ಹ್ಮ್
ಹ್ಮ್ ಈ ರೀತಿ ಭಯ ಹುಟ್ಟಿಸುವ ವಾತಾವರಣ ಮಾಡಿದ್ರೆ ಯಾರಾದ್ರೂ ಮುಂದೆ ಬರ್ತಾರ ಸರ್?
ಓ ಹಾ ಓಕೆ.
ಹ ನಾವು ಎಲ್ಲಿದ್ದೀವಿ ಅನ್ನೋದು ನಮಗೆ ಒಂದು ಇದಾಗ್ಬಿಟ್ಟಿದೆ ಸರ್.
ಹ್ಮ್ ಹ್ಮ್ ಹೌದು. ಗೊತ್ತಾಗ್ತಾ ಇಲ್ಲ, ಗೊತ್ತಾಗದಂತ ಪರಿಸ್ಥಿತಿ ಆಗಿದೆ ಈಗ ಹಾಗಾದ್ರೆ.
ಗೊತ್ತಾ? ಹೌದು, ಭಯದ ವಾತಾವರಣ ಸರ್.
ಹ್ಮ್ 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 ಭಯದ ವಾತಾವರಣ.
ಏನೋ ಬೇಡ ಸರ್.
ಹ್ಮ್ ಹ್ಮ್
ಇನ್ನೊಂದು ನಮಗೆ ಹೇಳಕ್ ಮರ್ತಿದ್ದೆ, ಇವತ್ತು ಸಕಲೇಶ್ಪುರದಲ್ಲಿ ಹುಡುಕಿದ್ರೆ ಒಂದು ಸಾವಿರ ಜನ ರೈತರು ಸಿಗ್ಬೋದು ಸರ್ ಈ Yattinahole ಗೆ ಭೂಮಿ ಕೊಟ್ಟಂತವ್ರು
ಹ್ಮ್ ಓಕೆ.
ಸರ್. ಇವತ್ತು ಸಿ ಎಂ ಬಂದಿದ್ದಾರೆ, ಭೂಮಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ನಾವು ನೀರು ತಗೊಂಡು ಹೋಗ್ತೀವಿ ಅಂದಾಗ ಉದಾರ ಮನಸ್ಸಿನಿಂದ ಭೂಮಿ ಕೊಡ್ತೀವಿ, ಕೊಟ್ಟಾಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ಕನಿಷ್ಠ ಸೌಜನ್ಯಕ್ಕೋಸ್ಕರನಾದ್ರು ಆ ರೈತರನ್ನ ಕರೆದು ಬಿಟ್ಟು ಹತ್ತು ರೂಪಾಯಿದೊಂದು ಗುಲಾಬಿ ಹೂ ಕೊಡಕ್ಕಾಗಲ್ವಾ ಸರ್ ಇವ್ರ ಕೈಲಿ?
ಹ್ಮ್ ಓಕೆ.
ಹ್ಮ್ ಹ್ಮ್
ಭೂಮಿ ಕೊಟ್ಟಿದ್ದೀರಾ, ಆ ಕಾರಣ ನಾವು ರೈತ ರೈತರಿಗೆ ನಾವು ಈ ಭೂಮಿ ಇಲ್ಲಿಂದ ನೀರ್ ತಗೊಂಡು ಹೋಗ್ತಿದೀವಿ ಬನ್ನಿ ಕರೆದು ಬಿಟ್ಟು ಒಬ್ಬ ರೈತರಿಗೆ ಒಂದೊಂದು ಗುಲಾಬಿ ಹೂ ಕೊಡ್ಬೋದಿತ್ತಲ್ಲ ಸರ್.
ಹ್ಮ್ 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 ಓಕೆ.
ರೈತರು ರೈತರಿಗೆ ಅಷ್ಟು ಖುಷಿ ಇರ್ತಿತ್ತು ಸರ್.
ಹೌದು
ಎಷ್ಟೇ ಕೋಟಿ ಕೊಟ್ಟರು ಸಹ ಭೂಮಿ ಬಿಟ್ಕೊಡ್ಬೇಕಿರೋ ಭೂಮಿಗೂ ರೈತರಿಗೂ ಒಂದು ಅಜಾನುಭವ ಸಂಬಂಧ ಇರುತ್ತೆ
ಹೌದು, ಅವಿನಾಭಾವ ಒಂದು ಸಂಬಂಧ ಇರುತ್ತೆ, ಕೃಷಿಯನ್ನು ಬೆಳೆಸ್ಕೊಂಡು ಬಂದಿರ್ತಾರೆ.
ಅಲ್ವಾ?
ಹೌದು
ಆ ಭೂಮಿನ ಕೊಡ್ಬೇಕಿದ್ರೆ ಅವ್ರು ಎಷ್ಟೇ ಕೋಟಿ ಕೊಟ್ಟರು ಕಣ್ಣಲ್ಲಿ ನೀರ್ ಹಾಕಿ ಕೊಟ್ಟಿರ್ತಾರೆ.
ಹೌದು.
ಆದ್ರೂ ಸಹ ಇವತ್ತು ಓ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಗುಲಾಬಿ ಹೂ ಕೊಟ್ಟಿದ್ರೆ ಆ ಮನ್ ಆ ರೈತರ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಸಿಗ್ತಿತ್ತಲ್ವಾ ಸರ್?
ಹ್ಮ್ ಖಂಡಿತ ಖಂಡಿತ ಸಾಗರ್ ಅವರೇ.
ಹ ಆ ಕೆಲಸನೂ ಮಾಡಿಲ್ಲ ಸರ್.
ಹ್ಮ್ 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 ಹೌದು,
ಹೀಗೆ ಹೇಳ್ತಾ ಹೋದ್ರೆ ಮುಗಿಯೋದೇ ಇಲ್ಲ ಈ ನಮ್ಮ ಪಶ್ಚಿಮ ಘಟ್ಟದ ವಿಚಾರಕ್ಕೆ ಬಂದ್ರೆ.
ತುಂಬಾ ಇದೆ. ಓಕೆ ಓಕೆ.
ಇವತ್ತಿನ ಈ ಸರ್ಕಾರ ಎಲ್ಲಿ ರಾಷ್ಟ್ರೀಯ ಹೆದ್ದಾರಿ ಏನಾಗಿದೆ?
ಹ್ಮ್ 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 ಅವೈಜ್ಞಾನಿಕ ಕಾಮಗಾರಿ.
ಅವೈಜ್ಞಾನಿಕ ಕಾಮಗಾರಿ.
ಹ್ಮ್
ಅದರಿಂದ ಎಷ್ಟೆಲ್ಲ ಎಫೆಕ್ಟ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಯಾವ್ದಾರು ಒಂದು ಸರ್ ಬೇಡ, ಸಕಲೇಶ್ಪುರಕ್ಕೆ ಮೂಲಭೂತ ಸೌಕರ್ಯ ಅಂದ್ರಲ್ಲ ಸರ್, ಒಂದು ಪ್ರವಾಸಿ ಮಂದಿರ ಇಲ್ಲ, ಒಂದು ಪ್ರವಾಸಿ ಮಂದಿರ ಹೋಗ್ಲಿ, ಪ್ರವಾಸಿ ಆಫೀಸೇ ಇಲ್ಲ,
ಹೌದು. ಹ್ಮ್ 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 ಹ್ಮ್
ಒಂದು ಸರಿಯಾದ ಆಸ್ಪತ್ರೆ ಇಲ್ಲ, ಸರಿಯಾದ ಒಂದು ಯಾವುದೇ ತರದ ಮೂಲಭೂತ ಸೌಕರ್ಯನೇ ಇಲ್ಲ ಸರ್ ಸಕಲೇಶ್ಪುರದಲ್ಲಿ.
ಹ್ಮ್ ಓಕೆ.
ಏನಾದ್ರೂ ಘಾಟ್ ಸೆಕ್ಷನ್ ಅಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು, ಯಾರೋ ಒಂದು ಎಮರ್ಜೆನ್ಸಿ ಅಂದ್ರೆ ಒಂದು ಹಾಸನಕ್ಕೆ ಕರ್ಕೊಂಡು ಹೋಗ್ಬೇಕು ಬಿಟ್ರೆ ಇಲ್ಲಿ ನಮ್ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್
ಹ್ಮ್ ತುರ್ತು ಚಿಕಿತ್ಸೆಗೆ ಹಾಸ್ಪಿಟಲ್ಗಳೇ ಇಲ್ಲ ಸರ್ ನಮ್ಮಲ್ಲಿ, ಒಳ್ಳೆ ಹಾಸ್ಪಿಟಲ್ಗಳು
ಅಂದ್ರೆ ಮೂಲಭೂತ ಸೌಕರ್ಯಗಳ ಕೊರತೆ ಸಕಲೇಶ್ಪುರ ಭಾಗದಲ್ಲಿ ತುಂಬಾ ಇದೆ
ಸರ್ ತುಂಬಾ ಅಲ್ಲ, ಇರೋದೇ ಇಲ್ಲಿ.
ಹ್ಮ್
ಒಂದ್ ಒಂದ್ ಸ್ಕೂಲ್ ಇಲ್ಲ, ಹಾಸ್ಪಿಟಲ್ ಇಲ್ಲ, ಪ್ರವಾಸಿ ತಾಣಗಳಿದೆ, ಪ್ರವಾಸಿ ತಾಣಗಳಿದೆ, ಪ್ರವಾಸಿ ತಾಣಗಳನ್ನ ಇವತ್ತಿಗೂ ಇಂಪ್ರೂವ್ ಮಾಡಿಲ್ಲ.
ಹ್ಮ್ ಹ್ಮ್
ಅಲ್ಲಿ ಒಂದು ಇವರ ಕನಿಷ್ಠ ಸೌಜನ್ಯಕ್ಕೆ ಒಂದು ಏನ್ ಹೇಳ್ತೀವಿ ಶೌಚಾಲಯ ಇಲ್ಲ ಅಲ್ಲಿ.
ಎಸ್ ಓಕೆ. ಹ್ಮ್ ಹ್ಮ್ ಹ್ಮ್
ಎಷ್ಟೋ ಪ್ರವಾಸಿ ತಾಣಗಳಿದೆ. ಹ ಲೇಡೀಸ್ ಹೋಗ್ತಾರೆ, ಎಲ್ಲಿ ಹೋಗ್ಬೇಕು? ಈಗ ಒಂದು ಯೂರಿನ್ ಪಾಸ್ ಮಾಡ್ಬೇಕು ಅಂದ್ರೆ ಯಾವ್ದೋ ಒಂದು ಪ್ರವಾಸಿ ತಾಣ ನೋಡಕ್ ಹೋದವ್ರು ಎಲ್ಲಿ ಗಿಡ ಗಂಟೆಗಳ ಸೈಡಲ್ಲಿ ಹೋಗಿ ಕೂತ್ಕೋಬೇಕು.
ಹೌದು ಹೌದು.
ಅಂತ ಪರಿಸ್ಥಿತಿ ಸರ್ ನಮ್ ಸಕಲೇಶ್ಪುರಕ್ಕೆ ಬಂದಿರೋದು.
ಓಕೆ ಓಕೆ. ಎಸ್.
ಇಂಥದ್ರಲ್ಲಿ ಇಪ್ಪತ್ತ ಮೂರು ಸಾವಿರ ಕೋಟಿ ಯೋಜನೆ ಸಕಲೇಶ್ಪುರದಲ್ಲಿ ನಡೆದು ಇವತ್ತು ಸಿಎಂ ಬಂದಿದ್ರೆ ಉದ್ಘಾಟನೆ ನಡೀತಾ ಇದೆ.
ಹ್ಮ್ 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 ಹ್ಮ್
ಹ್ಮ್ ಏನ್ ಹೇಳ್ಬೇಕು ಸರ್ ಇದಕ್ಕೆಲ್ಲ, ನೀವೇ ಹೇಳಿ ನೋಡೋಣ.
ಅಂದ್ರೆ ಹೋರಾಟಕ್ಕೂ ಕೂಡ ಅವರು ಮಣಿಲಿಲ್ಲ, ಮ ಜನಗಳ ಮಾತನ್ನು ಕೂಡ ಕೇಳಲಿಲ್ಲ. ಅಂದ್ರೆ ಅಂತೂ ಯೋಜನೆಗೆ ಚಾಲನೆ ಸಿಕ್ಕಾಗಿದೆ. ಹೋರಾಟವನ್ನು ಮುಂದುವರಿಸ್ತೀರಿ ಹಾಗಾದ್ರೆ?
ಸಿಕ್ಕಾಗಿದೆ ಸಿಕ್ಕಾಗಿದೆ
ಹೋರಾಟವನ್ನು ಮುಂದುವರಿಸ್ತೀರಿ ಈ ವಿಚಾರದಲ್ಲಿ ಇನ್ನೂ ಕೂಡ?
ಸರ್. ಕಾನೂನಾತ್ಮಕವಾಗಿ ನಾವು ಹೋರಾಟನ ಮಾಡ್ತಾನೆ ಇರ್ತೀವಿ ಸರ್.
ಖಂಡಿತ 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 ಸಾಗರ್ ಅವರೇ.
ಕಾನೂನು ರೀತಿಯ ಹೋರಾಟಗಳೇನಿದೆ ಹೋರಾಟಗಳನ್ನ ನಾವು ನಡೆಸ್ತಾನೆ ಇರ್ತೀವಿ.
ಓಕೆ ಓಕೆ.
ಯಾಕೆ ಅಂದ್ರೆ ನಾವಿಲ್ಲಿ ಬದುಕ್ಬೇಕಲ್ವಾ ಸರ್.
ಹೌದು ಹೌದು, ಖಂಡಿತ ಖಂಡಿತ.
ನಾವು ಕಾಡು ಪ್ರಾಣಿಗಳ ಜೊತೆಗೆ ಜೀವನ ಮಾಡುವಂತ ಪರಿಸ್ಥಿತಿ ಬಂದಿದೆ ಈ Yattinahole ಪ್ರಾಜೆಕ್ಟ್ ಬಂದ ಮೇಲೆ.
ಹ್ಮ್ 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 ಹ್ಮ್
ಮನುಷ್ಯರ ಜೊತೆ ನಾವು ಜೀವನ ಮಾಡುವಂತ ಪರಿಸ್ಥಿತಿಲಿ ಇಲ್ಲ ಸರ್.
ಓಕೆ
ಕಾಡು ಪ್ರಾಣಿಗಳ ಜೊತೆ ಇವತ್ತು ವಾಸ ಮಾಡಬೇಕು, ಆ ಪರಿಸ್ಥಿತಿ ನಾವಿದ್ದೀವಿ.
ಓಕೆ. ಖಂಡಿತವಾಗ್ಲೂ ಸಾಗರ್ ಅವರೇ, ಈ ಒಂದು ಓಕೆ ಈ ಒಂದು ಯೋಜನೆಯ ವಿರೋಧ ಬಗ್ಗೆ ವಿರೋಧ ಏನಿದೆ ನಿಮಗೆ ಖಂಡಿತವಾಗ್ಲೂ ಹೋರಾಟವನ್ನ ಮಾಡಿ ನಿಮ್ಮ ಏನು ಹೋರಾಟಕ್ಕೆ ಜಯ ಸಿಗ್ಲಿ. ಅಂದ್ರೆ ಜನರಿಗೆ ಅಲ್ಲಿ ಸಕಲೇಶ್ಪುರ ಭಾಗ, ಕರಾವಳಿಯ ಭಾಗದ ಜನರಿಗೆ ಅಲ್ಲಿ ನ್ಯಾಯ ಸಿಗ್ಲಿ ಅನ್ನುವಂಥದ್ದನ್ನು ನಾವು ಆಶಿಸ್ತೇವೆ. You plus ವಾಹಿನಿಯ ಕಡೆಯಿಂದ ನೀವು ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ.
ಧನ್ಯವಾದ.
ಫುಲ್ ರ್ಯಾಪ್ ಅಪ್ ಮಾಡ್ಬೇಕು Yattinahole ಕೊಂಡಾಗ ಆ ಟ್ಯಾಂಕ್ ಇತ್ತ ಬಗ್ಗೆ ಫುಲ್.
ಎಸ್, ಇನ್ನು ಸಾಗರ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು ಯಾವ ರೀತಿಯ ಸಮಸ್ಯೆಗಳು Yattinahole ಯೋಜನೆಯಿಂದ ಆಗುತ್ತೆ ಅನ್ನುವಂಥದ್ದು. ಇನ್ನು ಈ Yattinahole ಯೋಜನೆ ಕಾರ್ಯಗತವಾದ್ರೆ ಏನೆಲ್ಲ ಸಮಸ್ಯೆಗಳು ಆಗುತ್ತೆ ಅನ್ನುವಂಥದ್ದನ್ನ ನೋಡೋದಾದ್ರೆ ಅದನ್ನ ಏನು ನಂಬಿ ಜೀವನವನ್ನು ತೆಗಿತಾ ಇರುವಂತಹ ಕರಾವಳಿ ಜನರ, ಮುಖ್ಯವಾಗಿ ಬಂಟ್ವಾಳ ಹಾಗೆ ಮಂಗಳೂರಿನ ಜನರ ಜೀವನಕ್ಕೆ ಜನರ ಜೀವನ ಸಂಕಷ್ಟಕ್ಕೆ ಎಡೆ ಮಾಡಿಕೊಡ್ಲಿದೆ, ಸಂಕಷ್ಟ ಆಗ್ ಆಗುತ್ತೆ. ಯಾಕಂತ ಹೇಳಿದ್ರೆ ಬೇಸಿಗೆ ಕಾಲದಲ್ಲಿ ಕರಾವಳಿಯಲ್ಲಿ Yattinahole ಯೋಜನೆಯಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನೀರಿನ ಸಮಸ್ಯೆ ಆಗುತ್ತೆ. ಅಂದ್ರೆ ನೇತ್ರಾವತಿ ನದಿ ನೀರನ್ನು ನಂಬಿ ವಾಸವನ್ನ ಮಾಡ್ತಾ ಇರುವಂತಹ ಹತ್ತು ಲಕ್ಷಕ್ಕೂ ಅಧಿಕ ರೈತರ ಕುಟುಂಬಗಳು ಇವೆ ಎಂಬುದು ಇಲ್ಲಿ ನಾವು ಗಮನಿಸಬೇಕು. ನೀರಿಲ್ಲದೆ ಹೋದ್ರೆ ಕೃಷಿಗೆ ಏನು ಅಂತ ಹೇಳ್ಕೊಂಡು, ಅಂದ್ರೆ Yattinahole ಯೋಜನೆಯಿಂದ ಏಳು ಜಿಲ್ಲೆಗಳಿಗೆ ಲಾಭ ಆಗುತ್ತೆ. ಆದ್ರೆ ಕರಾವಳಿಗರು ಇದರಿಂದ ತುಂಬಾ ಸಮಸ್ಯೆಯನ್ನು ಎದುರಿಸ್ತಾರೆ. ಹಲವಾರು ಜನರ ವಿರೋಧ ಇದ್ರೂ ಕೂಡ ಸರ್ಕಾರ ಯಾರ ಮಾತಿಗೂ ಸೊಪ್ಪು ಹಾಕದೆ ಆ ಏನು Yattinahole ಯೋಜನೆಯನ್ನ ಕಾರ್ಯಗತ ಮಾಡಿರುವಂಥದ್ದು. ಅಂದ್ರೆ ಇಲ್ಲಿನ ಅಡಿಕೆ, ತೆಂಗು, ಇನ್ ತರಕಾರಿ ಏನಿದೆ ಹಾಳಾಗುವಂಥ ಸಾಧ್ಯತೆಗಳು ಇರ್ತವೆ. ಅಂದ್ರೆ ರೈತರಿಗೆ ಇಲ್ಲಿ ಸಮಸ್ಯೆ ಆಗುತ್ತೆ, ಕೃಷಿಗೆ ನೀರು ಸಿಗೋದಿಲ್ಲ, ಇತ್ಯಾದಿ ಸಮಸ್ಯೆಗಳು ಕೂಡ ಆಗುತ್ತೆ. ಇನ್ನೇನು ಅಂತ ಹೇಳಿದ್ರೆ ಇನ್ನಿತರ ತೊಂದರೆ ಅನ್ನೋದನ್ನ ನೋಡೋದಾದ್ರೆ ಈ ವಿಚಾರದಲ್ಲಿ ಜಿ ಎಸ್ ಪರಮಶಿವಯ್ಯ ಅವರ ವರದಿ ಏನು ಅಂತ ಹೇಳಿದ್ರೆ, ವ್ಯರ್ಥವಾಗಿ ಸಮುದ್ರ ಸೇರ ಸೇರುವಂತಹ ನೀರನ್ನ ಬಳಸುವ ಯೋಜನೆ ಅಂತೇನು ನೇತ್ರಾವತಿಯಿಂದ ಕರಾವಳಿಗೆ ಕುಡಿಯುವ ನೀರಿನ ಉಪಯೋಗ ಅಂತ ಹೇಳಿದ್ರೆ ಈ ಮಾತನ್ನ ಒಪ್ಪಬಹುದು. ಆದ್ರೆ ಯಾವುದನ್ನ ವ್ಯರ್ಥವಾಗಿ ಸಮುದ್ರ ಸೇರ್ತಾ ಇದೆ ಅನ್ನೋ ಅಂತ ಹೇಳ್ತಾ ಇದ್ದಾರೋ ಅದು ನಿಜ ನಿಜವಾಗಿಯೂ ಸಮುದ್ರವನ್ನ ಸೇರಬೇಕ ಸೇರಬೇಕಾಗಿರುವಂಥದ್ದು. ಯಾಕಂದ್ರೆ ಒಂದು ವೇಳೆ ಸಮುದ್ರಕ್ಕೆ ಸೇರುವಂತಹ ಸಿಹಿ ನೀರಿನ ಪ್ರಮಾಣ ಕಡಿಮೆಯಾದ್ರೆ ಸಮುದ್ರದ ತಾಪಮಾನದಲ್ಲಿ ಏರಿಳಿತವಾಗುತ್ತೆ ಹಾಗೂ ನದಿ ನೀರಿನ ಮೂಲಕ ಜಲಚರಗಳಿಗೆ ದೊರೀತಾ ಇದ್ದಂತಹ ಆಹಾರ ಅಂಶ ಕೂಡ ಗಣನೀಯವಾಗಿ ಕುಸಿಯುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಅಲ್ಲಿನ ಅಧ್ಯಯನ ವರದಿಗಳು ಹೇಳ್ತಾ ಇರುವಂತದ್ದು. ಜೊತೆಗೆ ಇದು ಜಲಚರಗಳನ್ನು ಕೂಡ ಒಂದು ವಿನಾಶದ ಅಂಚಿಗೆ ತಳ್ಳುವಂತಹ ಸಾಧ್ಯತೆ ಇದೆ. ಈ ರೀತಿ ಎಲ್ಲ ಅಂಶಗಳು ಇರೋದ್ರಿಂದ ಕರಾವಳಿಗರಿಗೂ ಕೂಡ ಅದು ಸಾಕಷ್ಟು ಪ್ರಭಾವ ಬೀರೋದ್ರಿಂದ Yattinahole ಯೋಜನೆಯಿಂದ ಯಾ Yattinahole ಯೋಜನೆ ಯಾಕೆ ಕಾರ್ಯಗತಗೊಳಿಸಿದ್ರು, ಜೊತೆಗೆ ಈ ಯೋಜನೆಗೆ ಸಕಲೇಶಪುರದಲ್ಲಿ ಏನು ಚಾಲನೆ ನೀಡಲಾಯಿತು, ಆ ವ್ಯಾಪ್ತಿ ತುಂಬಾ ಸಮಸ್ಯೆಯನ್ನು ಎದುರಿಸ್ತಾ ಇದೆ, ಮೂಲಭೂತ ಸೌಕರ್ಯಗಳು ಇದೆ ಇತ್ಯಾದಿ ವಿಚಾರಗಳ ಬಗ್ಗೆ ಗಮನವನ್ನು ಹರಿಸಬಹುದಿತ್ತು. ಆದರೂ ಕೂಡ ಆ ಸಕಲೇಶಪುರದಲ್ಲಿ ಸಿಎಂ ಉಪಸ್ಥಿತಿಯಲ್ಲಿ ಚಾಲನೆಯನ್ನ ಕೊಟ್ಟಿರುವಂತದ್ದು, ಎಲ್ಲರೂ ಕೂಡ ಸರ್ಕಾರದ ಪ್ರಮುಖರು ಕೂಡ ಭಾಗಿಯಾಗಿರುವಂತದ್ದು, ಸಚಿವರುಗಳು ಕೂಡ ಈ ಒಂದು ಯೋಜನೆಯಲ್ಲಿ ಭಾಗಿಯಾಗಿರುವಂತದ್ದು. ಇಷ್ಟೆಲ್ಲ ವಿರೋಧಗಳ ನಡುವೆ ಕೂಡ Yattinahole ಯೋಜನೆಯನ್ನ ಜಾರಿಗೊಳಿಸುವಂತಹ ಬೇಕಿತ್ತ, Yattinahole ಯೋಜನೆಯನ್ನ ಜಾರಿಗೊಳಿಸಬೇಕಿತ್ತ? ಯಾಕೆ ಈ ರೀತಿಯ ನಿರ್ಧಾರವನ್ನ ತೆಗೆದುಕೊಂಡ್ರು? ಪ್ರಾರಂಭದಲ್ಲಿ ಬಿಜೆಪಿ ಕಾಂಗ್ರೆಸ್ನ ಮೇಲೆ ಆರೋಪವನ್ನ ಮಾಡ್ತಾ ಇತ್ತು, ಕಾಂಗ್ರೆಸ್ ಬಿಜೆಪಿಯ ಮೇಲೆ ಆರೋಪವನ್ನ ಮಾಡ್ತಾ ಇತ್ತು. ಇದರ ಕೊನೆಗೆ ಈಗ ಕಾಂಗ್ರೆಸ್ ಅನ್ನೋ ಆಡಳಿತಕ್ಕೆ ಬಂದಿದೆ. ಈ ಈ ಒಂದು ಕಾಂಗ್ರೆಸ್ನ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ Yattinahole ಯೋಜನೆ ಕಾರ್ಯಗತವಾಗ್ತಾ ಇರುವಂತದ್ದು. ಆ ಸಾಗರ್ ಅವರು ಹೇಳ್ತಾ ಇದ್ದಾಗೆ, ಹೋರಾಟಗಾರ ಸಾಗರ್ ಹೇಳ್ತಾ ಇದ್ರು, ಆ ಎಷ್ಟು ಹೇಳಿದ್ರು ಕೂಡ ಇಲ್ಲಿ ಇದು ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ಒಂದು ರೀತಿಯ ಆ ಕಾನೂನು, ಅಲ್ಲಿ ಜನಗಳಿಗೆ ಕಾನೂನು, ಜನ ಅಲ್ಲಿನ ಕೃಷಿಕರಿಗೆ ಯಾವ ರೀತಿಯ ತೊಂದರೆ ಆಗ್ತಾ ಇದೆ ಇತ್ಯಾದಿ ವಿಚಾರಗಳನ್ನ ಸರ್ಕಾರ ಗಮನಕ್ಕೆ ತೆಗೆದುಕೊಳ್ಳದೆ ಹೋರಾಟಗಾರರ ಒಂದು ಹೋರಾಟಕ್ಕೂ ಕೂಡ ಮಣಿಯದೆ ಈ ಯೋಜನೆಯನ್ನು ಮಾಡ್ತಾ ಇದೆ. ಎಷ್ಟು ಎಷ್ಟು ಸಮಸ್ಯೆ ಆಗುತ್ತೆ, ಬೇಸಿಗೆಗಾಲದಲ್ಲಿ ಎಷ್ಟು ನೀರಿನ ಸಮಸ್ಯೆಯನ್ನು ಎದುರಿಸ್ತಾ ಎದುರಿಸ್ ಎದುರಿಸ್ಲಿಕ್ಕಿದ್ದಾರೆ ಜನಗಳು ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಇವೆಲ್ಲವನ್ನು ಹೋರಾಟವನ್ನು ಮಾಡಿದ್ದು ಕೂಡ ಅವರ ಎದುರುಗಡೆ ನಾವು ನಿಲ್ಲುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅಧಿಕಾರ ಅವರ ಕೈಯಲ್ಲಿದೆ, ಅವರು ಏನೇ ಮಾಡಿದ್ರು ಕೂಡ ಅದಕ್ಕೆ ನಾವು ಹೌದು ಹೌದು ಅಂತ ಹೇಳಿ ತಲೆಯನ್ನ ಅಲ್ಲಾಡಿಸಬೇಕೇ ಹೊರತು ಆಗಲ್ಲ ಅಂತ ಹೇಳಲಿಕ್ಕೆ ಇಲ್ಲ. ಸೊ ಅನ್ನುವಂತಹದನ್ನ ಸಾಗರ್ ಅವರು ಹೇಳ್ತಾ ಇದ್ರು. ಈ ಒಂದು ಯೋಜನೆ ಕಾರ್ಯಗತವಾದ್ರೆ ಯಾವೆಲ್ಲ ಸಮಸ್ಯೆಗಳು ಆಗುತ್ತೆ ಅನ್ನೋದನ್ನ ನೀವು ಕೂಡ ನೋಡ್ತಾ ಇದ್ರಿ. ನೋಡೋಣ ಯಾವ ರೀತಿಯ ಆ ಮುಂದ ಅಂದ್ರೆ ಆ ಒಂದು ಅಂತಿಮ ಹಂತವನ್ನ ಪಡೆಯುತ್ತೆ ಈ ಯೋಜನೆ. ಆ ಈಗ ಚಾಲನೆ ಸಿಕ್ಕಿದೆ, ಏನಾದ್ರೂ ಇನ್ನೂ ಕೂಡ ಹೋರಾಟ ಈ ವಿಚಾರದಲ್ಲಿ ತೀವ್ರ ಆದ್ರೆ, ಹೋರಾಟಗಾರರ ಹೋರಾಟಕ್ಕೆ ಸರ್ಕಾರ ಮಣಿದ್ರೆ ನಿಲ್ಬಹುದಾ ಅನ್ನುವಂಥದ್ದು ಕೊನೆಯ ಆಸೆ. ಆ, ಚಾಲನೆ ಸಿಕ್ಕಾಗಿದೆ, ಆ, ಮುಂದುವರಿತಾ ಹೋಗ್ಬಹುದು. ಆದ್ರೆ ಎಲ್ಲೋ ಮತ್ತಷ್ಟು ಹೋರಾಟಗಳು ಆದ್ರೆ ಅಲ್ಲೇ ಬಂದಾಗಬಹುದಾ ಈ ಯೋಜನೆ ಅನ್ನುವಂಥದ್ದು ಅನ್ನುವಂಥ ಸಾಧ್ಯತೆ ಕೂಡ ಇದೆ. ನೋಡೋಣ ಯಾವ ರೀತಿಯ ಅಂತಿಮ ಹಂತವನ್ನ ಈ ಯೋಜನೆ ಪಡೆಯುತ್ತೆ ಅಥವಾ ಮುಂದುವರಿಯುತ್ತಾ ಇಲ್ವಾ ಅನ್ನೋದನ್ನ.
Thanks Alvin.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
New Chennai shopping sarees and readymades ವತಿಯಿಂದ ಗೌರಿ ಗಣೇಶ ಫೆಸ್ಟಿವಲ್ ಸೇಲ್ ಇದೀಗ ಶ್ರೀ ಗಣೇಶ ಕೃಪಾ ಹಾಲ್ Ujire ಯಲ್ಲಿ ಇಂದಿನಿಂದ ಭಾರಿ ಡಿಸ್ಕೌಂಟ್ ಸೇಲ್ ಆರಂಭ. ಇನ್ನು ಒಂದು ತಿಂಗಳ ಕಾಲ ಈ ಬಂಪರ್ ಸೇಲ್ ನಡೆಯಲಿದ್ದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡರೂ ಕೇವಲ ಇನ್ನೂರ ಇಪ್ಪತ್ತ ಐದು ರೂಪಾಯಿ ಮಾತ್ರ. ನಮ್ಮಲ್ಲಿ ಹುಟ್ಟಿದ ಮಗುವಿನಿಂದ ವಯಸ್ಕರು, ಹಿರಿಯರವರೆಗೂ ಬೇಕಾದ ಎಲ್ಲಾ ವಿಧದ ಸೀರೆಗಳು, ಪಂಚೆಗಳು, frock, western dress, churidar, midi, tops, blouse, pants, shirt, jeans, nighty, jerkins, suits ಮತ್ತು ಅನೇಕ ಪ್ರಸಿದ್ಧ ಸಂಸ್ಥೆಗಳ ಲೆಕ್ಕವಿಲ್ಲದಷ್ಟು ಡಿಸೈನ್ಗಳಲ್ಲಿ ಲಭ್ಯ. ಈಗಲೇ ಭೇಟಿ ನೀಡಿ ಈ ಸೂಪರ್ ಆಫರ್ ನಿಮ್ಮದಾಗಿಸಿಕೊಳ್ಳಿ.